ಉತ್ತರಗಳು ಇಲ್ಲಿವೆ. ಕದಂಬ ರಾಜವಂಶದ ಸ್ಥಾಪಕ ಯಾರು? A Mayuravarma, B Kakusthavarma, C Ravivarma, D Pulakeshi. Uttara A Mayuravarma. Next, ಕದಂಬರ ರಾಜಧಾನಿ ಯಾವುದಾಗಿತ್ತು? A Badami, B Banavasi, C Halebidu, D Talakadu. Uttara A Banavasi. Next, ಕದಂಬರ ರಾಜಲಾಂಛನ ಯಾವುದು? ಎ ಆನೆ, ಬಿ ಗಂಡಭೇರುಂಡ, ಸಿ ಸಿಂಹ, ಡಿ ವರಾಹ. ಉತ್ತರ ಸಿ ಸಿಂಹ. ನೆಕ್ಸ್ಟ್, ಕದಂಬರ ಇತಿಹಾಸವನ್ನು ತಿಳಿಸುವ ಪ್ರಮುಖ ಶಾಸನ ಯಾವುದು? ಎ ಐಹೊಳೆ ಶಾಸನ, ಬಿ ತಾಳಗುಂದ ಶಾಸನ, ಸಿ ಹಲ್ಮಿಡಿ ಶಾಸನ, ಡಿ ಬಾದಾಮಿ ಶಾಸನ. ಉತ್ತರ ಬಿ ತಾಳಗುಂದ ಶಾಸನ. ನೆಕ್ಸ್ಟ್, ಹಲ್ಮಿಡಿ ಶಾಸನವು ಯಾವ ಕದಂಬ ರಾಜನ ಕಾಲಕ್ಕೆ ಸೇರಿದೆ? A Mayuravarma, B Kakusthavarma, C Shantivarma, D Ravivarma. Uttara B Kakusthavarma. Next, ಕರ್ನಾಟಕದ ಮೊಟ್ಟ ಮೊದಲ ರಾಜವಂಶ ಯಾವುದು? ಎ ಗಂಗರು, ಬಿ ಚಾಲುಕ್ಯರು, ಸಿ ಕದಂಬರು, ಡಿ ಹೊಯ್ಸಳರು. ಉತ್ತರ ಸಿ ಕದಂಬರು. ನೆಕ್ಸ್ಟ್, ತಾಳಗುಂದ ಶಾಸನವನ್ನು ರಚಿಸಿದವರು ಯಾರು? A Ravikirti, B Kubja, C Senabova, D Chavundaraya. Uttara B Kubja. Next, ಕದಂಬರ ಕಾಲದ ಪ್ರಸಿದ್ಧ ವಾಸ್ತುಶಿಲ್ಪ ಶೈಲಿ ಯಾವುದು? ಎ ದ್ರಾವಿಡ ಶೈಲಿ, ಬಿ ವೇಸರ ಶೈಲಿ, ಸಿ ಕದಂಬನಾಗರ ಶೈಲಿ, ಡಿ ಹೊಯ್ಸಳ ಶೈಲಿ. ಉತ್ತರ ಸಿ ಕದಂಬನಾಗರ ಶೈಲಿ. ನೆಕ್ಸ್ಟ್, ಮಯೂರವರ್ಮನು ಯಾವ ಪಲ್ಲವ ರಾಜನೊಂದಿಗೆ ಘರ್ಷಣೆ ಹೊಂದಿದ್ದನು? A Shivaskandavarma, B Mahendravarma, C Narasimhavarma, D Simhavishnu. Uttara A Shivaskandavarma. Next, ಕದಂಬರ ಕಾಲದಲ್ಲಿ ಆಡಳಿತ ಭಾಷೆ ಯಾವುದಾಗಿತ್ತು? ಎ ಸಂಸ್ಕೃತ ಮತ್ತು ಪಾಲಿ, ಬಿ ಕನ್ನಡ ಮತ್ತು ಸಂಸ್ಕೃತ, ಸಿ ತಮಿಳು ಮತ್ತು ಕನ್ನಡ, ಡಿ ಪ್ರಾಕೃತ ಮತ್ತು ಸಂಸ್ಕೃತ. ಉತ್ತರ ಬಿ ಕನ್ನಡ ಮತ್ತು ಸಂಸ್ಕೃತ. ಪ್ರತಿದಿನ ಹೊಸದನ್ನು ಕಲಿಯಲು ನಮ್ಮ ಅಕೌಂಟನ್ನು ಫಾಲೋ ಮಾಡಿ. Please like, comment, share.